ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನು ಚಿತ್ರಕೂಟ ಪರ್ವತವನ್ನು ದರ್ಶನ ಮಾಡಿದ್ದು ಎಂಬ ತೊಂಬತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಭರದ್ವಾಜರ ಆಶ್ರಮದಿಂದ ಹೊರಟ ಭರತನ ಸಮಸ್ತ ಪರಿವಾರವು ಚಿತ್ರಕೂಟದ ಕಡೆಗೆ ಸಾಗುತ್ತಿದೆ. ಮಾರ್ಗ ಮಧ್ಯದಲ್ಲಿ ಯಮುನಾ ನದಿಯನ್ನು ದಾಟಿ ಅವರು ಚಿತ್ರಕೂಟವನ್ನು ಸಮೀಪಿಸಿದ್ದಾರೆ. ಹೀಗೆ ಮಹತ್ತಾದ ಭರತನ ಸೇನೆಯು ನಡೆಯುತ್ತಿರಲು ಮಾರ್ಗದಲ್ಲಿದ್ದ ಮೃಗಪಕ್ಷಿಗಳು ಚದುರಿ ಓಡುತ್ತಿದ್ದವು. ಆ ಸೇನೆಯು ಸಮುದ್ರದಂತೆ ಮಹತ್ತಾದ ಭೂಮಿಯೆಲ್ಲವನ್ನು ಆವರಿಸಿಕೊಂಡು ವರ್ಷಾಕಾಲದಲ್ಲಿ ಮೇಘಮಂಡಲವು ಆಕಾಶವನ್ನು ಕೌಚಿಕೊಂಡು ಹೋಗುವಂತೆ ನಡೆಯತೊಡಗಿತು. ಆನೆ ಕುದುರೆಗಳು ದಾರಿಯಲ್ಲಿದ್ದ ಮರಗಿಡಗಳನ್ನು ಮುರಿದುಕೊಂಡು ಹೋಗಲು ವನದ ಕೌಚಿನಿಂದ ಯಾವಾಗಲೂ ಕಾಣದಿದ್ದ ಭೂಮಿಯು ಅತ್ಯಂತ ಪ್ರಕಾಶವಾಗಿ ಕಾಣಿಸಲಾರಂಭಿಸಿತು. ಭರತನು ತನ್ನ ರಥಕ್ಕೆ ಕಟ್ಟಿದ ಕುದುರೆಗಳು, ಸೇನೆಗಳು, ಆನೆ ಕುದುರೆಗಳು ಬಳಲಿದ್ದನ್ನು ಕಂಡು ವಸಿಷ್ಠ ಮುನೀಶ್ವರನನ್ನು ಕುರಿತು, ಮುನೀಶ್ವರರೇ, ಭರದ್ವಾಜರು ಹೇಳಿದ್ದ ಚಿತ್ರಕೂಟ ಪರ್ವತವು ಇಲ್ಲಿಯೇ ಇರಬೇಕು. ಅವರು ಹೇಳಿದ ಕುರುಹುಗಳು ಕಾಣುತ್ತಿವೆ. ಚಿತ್ರಕೂಟದ ಸಮೀಪದಲ್ಲಿರುವ ಮಂದಾಕಿನಿ ನದಿಯು ಕಾಣಿಸುತ್ತಿದೆ. ಚಿತ್ರಕೂಟ ಮಂದಾಕಿನಿಗಳ ಮಧ್ಯಪ್ರದೇಶದಲ್ಲಿ ಕಾರ್ಮುಗಿಲಂತೆ ಕಪ್ಪಾಗಿ ವನವು ಕಾಣಿಸುತ್ತಿದೆ. ಪರ್ವತಾಕಾರವಾದ ನಮ್ಮ ಆನೆಗಳು ಚಿತ್ರಕೂಟ ಪರ್ವತದ ತಪ್ಪಲನ್ನು ಕಾಯು ಹಾಯುತ್ತಿವೆ. ಆ ಪರ್ವತದ ತಪ್ಪಲಲ್ಲಿರುವ ವೃಕ್ಷಗಳು ವರ್ಷಾಕಾಲದಲ್ಲಿ ನೀರುಂಡ ಮೇಘಗಳು ಮಳೆಗರೆಯುವಂತೆ ಪುಷ್ಪವೃಷ್ಟಿಗಳನ್ನು ಕರೆಯುತ್ತಿವೆ ಎಂದು ನುಡಿದನು. ಅನಂತರ ಶತ್ರುಘ್ನನ ಕಡೆಗೆ ತಿರುಗಿ ಹೀಗೆಂದನು: ಶತ್ರುಘ್ನ, ದೇವಕಿ ದೇವಕಿಂಪುರುಷರು ಸಂಚರಿಸುವ ತಪ್ಪಲುಗಳುಳ್ಳ ಚಿತ್ರಕೂಟ ಪರ್ವತವನ್ನು ನೋಡು. ಅಂತರಿಕ್ಷ ಮಾರ್ಗದಲ್ಲಿ ವಾಯುವೇಗದಿಂದ ಹೋಗುತ್ತಿರುವ ಮೇಘ ಸಮೂಹದಂತೆ ಚಿತ್ರಕೂಟ ಪರ್ವತದಲ್ಲಿ ಅತಿ ವೇಗದಿಂದ ಓಡುವ ಮೃಗ ಸಮೂಹವನ್ನು ನೋಡು. ತೆಂಕಣ ದಿಕ್ಕಿನ ಸೊಗಸುಗಾರರಾದ ಜನರು ಹೂವಿನ ಸರಗಳನ್ನು ಮುಡಿದುಕೊಂಡಿರುವಂತೆ ಈ ಪರ್ವತದ ತಪ್ಪಲುಗಳಲ್ಲಿಯ ವೃಕ್ಷಗಳು ಒಪ್ಪುತ್ತಿವೆ. ಪಕ್ಷಿಗಳ ಸದ್ದಿಲ್ಲದೆ ಭಯಂಕರವಾಗಿರುವ ಈ ವನವು ಈಗ ಅಯೋಧ್ಯ ಪಟ್ಟಣದಂತೆ ಶೋಭಿಸುತ್ತಿದೆ. ದೇವತೆಗಳಿಂದ ವಿನೋದ ಕ್ರೀಡಾರ್ಥವಾಗಿ ಮೇಲಕ್ಕೆ ಸೆಳೆಯಲ್ಪಟ್ಟಿತೋ ಎಂಬಂತೆ ಈ ಪರ್ವತವು ಅತ್ಯಂತ ಉನ್ನತವಾಗಿದೆ. ತಂಗಾಳಿಯು ನಮಗೆ ಪ್ರಿಯವನ್ನು ಮಾಡಲಿಚ್ಛೆಯುಳ್ಳದ್ದೋ ಎಂಬಂತೆ ಈ ಪರ್ವತದ ಸಮೀಪದಲ್ಲಿ ಬೀಸುತ್ತಿದೆ. ಶತ್ರುಘ್ನ, ಸಾರಥಿಗಳಿಂದ ಶೀಘ್ರವಾಗಿ ನಡೆಸಲ್ಪಟ್ಟ ರಥಗಳನ್ನು, ವೇಗದಿಂದ ನಡೆಯುವ ಆನೆ ಕುದುರೆಗಳನ್ನು ನೋಡಿ ಬೆದರಿ ಓಡುತ್ತಿರುವ ನವಿಲುಗಳು ಈ ಪರ್ವತದಲ್ಲಿರುವ ತಮ್ಮ ಸ್ಥಾನಗಳಿಗೆ ಹೋಗುತ್ತಿವೆ.
ಈ ಸ್ಥಳವು ಸಾಕ್ಷಾತ್ ಸ್ವರ್ಗಲೋಕದಂತೆ ಮನೋಹರವಾಗಿದೆ. ಇದು ತಪಸ್ವಿಗಳಾದ ಪುಣ್ಯಾತ್ಮರು ಇರುವುದಕ್ಕೆ ತಕ್ಕದಾಗಿದೆ. ಎಲ್ಲಿ ನೋಡಿದರೂ ಗುಂಪು ಕೂಡಿಕೊಂಡು ಮನೋಹರವಾಗಿ ಕಾಣಿಸುತ್ತಿರುವ ಮೃಗಗಳು ನಾನಾ ವರ್ಣದ ಪುಷ್ಪಗಳಿಂದ ಅಲಂಕರಿಸಲ್ಪಟ್ಟಿರುವಂತೆ ಒಪ್ಪುತ್ತಿವೆ. ನಮ್ಮ ಸೇನೆಯು ಇಲ್ಲಿಯೇ ನಿಲ್ಲಲಿ. ಕೆಲವರು ಆಯುಧಗಳನ್ನು ಹಿಡಿದುಕೊಂಡು ಈ ವನದಲ್ಲಿ ಲಕ್ಷ್ಮಣ ಸಮೇತನಾಗಿ ಶ್ರೀರಾಮನಿರುವ ಸ್ಥಳವನ್ನು ಕಂಡುಬರಲಿ ಎಂದು ಆಜ್ಞಾಪಿಸಿದನು. ಆ ಮಾತನ್ನು ಕೇಳಿ ಶಸ್ತ್ರಪಾಣಿಗಳಾದ ಕೆಲವು ಭಟರು ವನದಲ್ಲಿ ಸಂಚರಿಸಿ ಒಂದು ಸ್ಥಳದಲ್ಲಿ ಹೊಗೆಯನ್ನು ಕಂಡು ಭರತನ ಸಮೀಪಕ್ಕೆ ಬಂದು, ರಾಜಪುತ್ರ, ಒಂದು ಸ್ಥಳದಲ್ಲಿ ಹೊಗೆ ಏಳುತ್ತಿದೆ. ಆ ಹೊಗೆಯು ಮನುಷ್ಯರಿರುವ ಸ್ಥಳದಲ್ಲಿ ಇರುವಂಥದಲ್ಲದೆ ಕಾಡುಗಿಚ್ಚಿನ ಹಾಗೆ ಕಾಣಿಸುವುದಿಲ್ಲ. ರಾಮ ಲಕ್ಷ್ಮಣರು ಅಲ್ಲಿಯೇ ಇರಬೇಕು. ಅಲ್ಲದ ಪಕ್ಷದಲ್ಲಿ ಅವರಿಗೆ ಸಮಾನರಾದ ಇತರ ತಪಸ್ವಿಗಳಿರಬೇಕು ಎಂದು ಹೇಳಿದರು. ಆ ಮಾತನ್ನು ಕೇಳಿ ಭರತನು ಸೇನಾಪತಿಗಳನ್ನು ಕುರಿತು, ಎಲೈ ಸೇನಾಪತಿಗಳಿರ, ಈ ಸೇನೆಯನ್ನು ಇಲ್ಲಿಯೇ ನಿಲ್ಲಿಸಿಕೊಂಡಿರಿ. ನಾನು ಶತ್ರುಘ್ನನು, ವಸಿಷ್ಠ ಮುನೀಶ್ವರರು, ಸುಮಂತ್ರನು ಹೋಗಿ ವಿಚಾರಿಸಿ ಬರುತ್ತೇವೆ ಎಂದು ನುಡಿದು ಅವರನ್ನು ಕೂಡಿಕೊಂಡು ಹೋಗಿ ಆ ಹೊಗೆಯನ್ನು ದೃಷ್ಟಿಸಿ ನೋಡಲಾರಂಭಿಸಿದನು. ಆ ಸೇನೆಯು ಆ ಹೊಗೆಯನ್ನು ಕಂಡು ಸೀತಾ ಲಕ್ಷ್ಮಣ ಸಮೇತನಾದ ಶ್ರೀರಾಮನನ್ನು ಶೀಘ್ರದಲ್ಲಿ ಕಾಣಬಹುದೆಂದು ಅತ್ಯಂತ ಸಂತೋಷ ಪಡಲಾರಂಭಿಸಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.